ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hyundai santro
ಹಾಂ, Santro Xing G L S.
Santro Xing ಇದು?
ಹೌದು.
ಇದೆಷ್ಟು ಮಾಡಲ್ ಗಾಡಿ?
ಅದು ಎರಡು ಸಾವಿರದ ಒಂಬತ್ತು.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ ಗಾಡಿದು?
ಹೌದು, ಎಲ್ಲ ರನ್ನಿಂಗ್ ಇದೆ ಡಾಕ್ಯುಮೆಂಟ್ಸ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ, ಲೋನ್ ಏನಿಲ್ಲ ಗಾಡಿ ಮೇಲೆ, ಕ್ಯಾಶಲ್ಲಿದೆ.
ಲೋನ್ ಇಲ್ಲ.
ಅದು ಅಷ್ಟೇ, ಸರ್ವಿಸ್ ಮಾಡಿಸಿದ್ದೀನಿ ರೀಸೆಂಟಾಗಿ.
ಸರ್ವಿಸ್ ಎಲ್ಲ ಆಗೈತೆ?
ಸರ್ವಿಸ್ ಆಗಿ ಒಂದು ಐನೂರು ಓಡಿಲ್ಲ ಗಾಡಿನ.
ಹಾಂ ಹಾಂ ಹಾಂ
Oil change, A C gas ಎಲ್ಲ ಮಾಡಿಸಿದ್ದೀನಿ.
ಇದು ಸರ್ ಫೀಚರ್ಸ್ ಗಾಡಿದು?
Front two power window, ಮ್ಯೂಸಿಕ್ ಸಿಸ್ಟಮ್ ಇದೆ, ಸೋನಿ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ. ಸೋನಿ ಹಾಕ್ಸಿದ್ದೀರಾ?
ಹಾಂ, ಸೋನಿ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ
ಟೈರು, ಬ್ಯಾಟ್ರಿ ಎಲ್ಲ ರನ್ನಿಂಗ್ ಕಂಡೀಷನ್ ಇದೆ, ಏನು ತೊಂದರೆ ಇಲ್ಲ.
ಹ್ಞೂ
ಫ್ರಂಟ್ ಟೂ ಪವರ್ ವಿಂಡೋ ಮತ್ತೆ power steering.
Okay, seat cover ಚೆನ್ನಾಗಿದೆ ಗಾಡಿದು?
ಸೀಟ್ ಕವರ್ ಹೊಸದು, seat cover, leather seat cover ಹೊಸದು ಮಾಡಿಸಿರೋದು.
ಹೊಸದಾಗ್ಸಿದ್ದೀರಾ?
ಹೌದು, ಹೊಸದು. ಹೆಡ್ಲೈಟು, ಟೈಲ್ ಲ್ಯಾಂಪ್ ಎಲ್ಲ ಹೊಸದು ಹಾಕಿರೋದು ಫುಲ್ಲು.
ಹೊಸದಾಗ್ಸಿದ್ದೀರಾ?
ಹೌದು, ಎಲ್ಲ ಹೊಸದೇ ಅದರಲ್ಲಿ.
ಓಕೆ ಸರ್, ಇದು ಲೊಕೇಶನ್ ಸರ್ ಗಾಡಿ ಇರೋದು?
ಹೊರಮಾವು, ಬೆಂಗಳೂರು ಸರ್.
ಹೊರಮಾವು, ಬೆಂಗಳೂರು. ಲೋನ್ ಆಪ್ಷನ್ ಐತೆ ಏನಾದ್ರು ಗಾಡಿಗಳಿಗೆ?
ಹಾಂ, ಹೊರಮಾವು, ಬೆಂಗಳೂರು. ಹಾಂ ಸರ್.
ಗಾಡಿಗಳಿಗೆ ಲೋನ್ ಆಪ್ಷನ್ ಏನಾದ್ರು ಇದೆಯಾ ಗಾಡಿಗೆ?
ಲೋನ್ ಆಪ್ಷನ್ ಏನಿಲ್ಲ, ಬಂದ್ರೆ ಟ್ರೈ ಮಾಡ್ಬೋದು. ಬ್ಯಾಂಕ್ ಅವರೊಬ್ರು ಇದ್ದಾರೆ, ಅವರು ಸ್ಯಾಲ್ರಿ ಸ್ಲಿಪ್ ಏನಾದ್ರು ಇದ್ರೆ ಟ್ರೈ ಮಾಡ್ಬೋದು.
ಹಾಂ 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 ಟ್ರೈ ಮಾಡ್ಬೋದು.
ಹಾಂ, ಟ್ರೈ ಮಾಡ್ಬೋದು.
ಕನ್ಫರ್ಮ್ ಆಗಿ ಏನಿಲ್ಲ, ಟ್ರೈ ಮಾಡ್ಬೋದು ಲೋನ್ಗೆ.
ಬಟ್ ಟ್ರೈ ಮಾಡ್ಬೋದು. ಬೆಂಗಳೂರಲ್ಲೇ ವರ್ಕ್ ಮಾಡುವಂಥದ್ದು, ಸ್ಯಾಲ್ರಿ ಸ್ಲಿಪ್ ಏನಾದ್ರು ಇದ್ರೆ ಬ್ಯಾಂಕ್ ಅವ್ರಿಗೆ ಮಾತಾಡಿಸಿ ಟ್ರೈ ಮಾಡ್ಬೋದು. ಲೋ ಮಾಡ್ಲಿಕ್ಕೆ ಆಗಲ್ಲ, ಸ್ವಿಫ್ಟ್ಗೆ ಆಗುತ್ತೆ ಲೋನ್, ಸ್ಯಾಂಟ್ರೋಗೆಲ್ಲ ಆಗಲ್ಲ.
ಸ್ವಿಫ್ಟ್ ಆಗ್ತದೆ.
ಹಾಂ, ಸ್ವಿಫ್ಟ್ಗೆ ಆಗುತ್ತೆ. ಪೆಟ್ರೋಲ್ ಸ್ವಿಫ್ಟ್ ಡೀಸೆಲ್ ಗಾಡಿ ಹೇಳಿದ್ನಲ್ಲ, ಅದಕ್ಕಾದ್ರೆ ಲೋನ್ ಆಗುತ್ತೆ, ಮಾಡಿಸ್ಬೋದು.
ಹಾಂ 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 ಈಗ ಸ್ಯಾಂಟ್ರೋ ಎಷ್ಟು ಹೇಳ್ತೀರಾ ರೇಟು?
ಸ್ಯಾಂಟ್ರೋ ಒಂದು ತೊಂಬತ್ತು ಹೇಳ್ತೀನಿ ಸರ್.
ಒಂದು ತೊಂಬತ್ತು ಹೇಳ್ತಿದ್ದೀರಾ?
ಹ್ಮ್ ಒಂದು ಹತ್ತು ಸಾವಿರ ಬಿಟ್ಟು ಕೊಡೋಣ ಬೇಕಾದ್ರೆ.
ಒಂದು ಹತ್ತು ಸಾವಿರ ನೆಗೋಷಿಯಬಲ್.
ಒಂದು ಹತ್ತು ಸಾವಿರ ಬಿಟ್ಕೊಡ್ಬೋದು, ಹೌದು.
ಹ್ಞೂ ಹ್ಞೂ ಈಗ ಒಂದು ತೊಂಬತ್ತು.
ಗಾಡಿ ಅವ್ರ ಖರ್ಚೇನಿಲ್ಲ ಸರ್. ಗಾಡಿಯಲ್ಲಿ ತಗೊಂಡ್ರೆ ಅವ್ರ ಹೆಸ್ರಿಗೆ ಮಾಡ್ಕೊಳ್ಳೋದು ಒಂದು ಎರಡು ಮೂರು ಸಾವಿರ ಖರ್ಚಾಗುತ್ತೆ ಅಷ್ಟೇ.
ಹ್ಞೂ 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 ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ, ಹಾಂ, ಖಂಡಿತ ಖಂಡಿತ.